ಸ್ನೇಹಿತರೆ ನಮಸ್ತೆ, ತಮ್ಮೆಲ್ರಿಗೂ Veera sandesha YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನನ್ನ ವೈಯಕ್ತಿಕ ಕಾರಣಗಳಿಂದ, ಅಂದರೆ ವೈಯಕ್ತಿಕ ಸಮಸ್ಯೆಗಳಿಂದ ನಾನು ಇಷ್ಟು ದಿನ ಯಾವುದೇ ಒಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ತಮ್ಮಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಸ್ನೇಹಿತರೆ, ಈಗ ವಿಚಾರಕ್ಕೆ ಬರ್ತೀನಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂದರೆ, ನಮ್ಮ ಕನ್ನಡ ವಾಹಿನಿಗಳಲ್ಲಿ ಬರ್ತಾ ಇರುವ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ ಸ್ಪರ್ಧಿಗಳು ಈ ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ, ತಮಗೆ ಇಷ್ಟ ಬಂದಂಗೆ ಸೆನ್ಸಾರು ಗೊತ್ತಿಲ್ಲ, ಅಥವಾ ಒಂದು ವಿಚಾರ ಗೊತ್ತಿಲ್ಲ, ನಾವು ಈ ರೀತಿ ನಡ್ಕೊಂಡ್ರೆ ಏನಾಗ್ಬೋದು, ನಮ್ಮ ಸ್ವಾರ್ಥಕ್ಕಾಗಿ ನಾನೇನೋ ಮಾಡ್ಕೊಂಡ್ರೆ ನಮ್ಮನ್ನು ನೋಡೋ ಸಮಾಜ ಯಾವ ರೀತಿ ಆಗ್ಬೋದು, ನಮ್ಮನ್ನು ನೋಡೋ ವಿಚಾರಗಳು ಏನೋ, ನಮ್ಮನ್ನು ಯಾವ ರೀತಿ ಜನ ಗುರುತಿಸ್ಬೋದು, ಅಥವಾ ನಮ್ಮ ನಾಳಿನ ಸಮಾಜಕ್ಕೆ ನಾವು ಏನು ಕೊಡ್ತಾ ಇದ್ದೀವಿ ಅನ್ನೋ ಯೋಚನೆ ಗೊತ್ತಿಲ್ಲ, ಯೋಚನೆ ಮಾಡಿದಿರಾ ತಮಗೆ ಏನು ಬೇಕೋ ಅದೇ ಆ ರೀತಿ ಉಡುಗೆ ಹಾಕೊಳೋದು, ಅಶ್ಲೀಲವಾಗಿ ಫೋಟೋಗಳು ಮಾಡೋದು, ವಿಡಿಯೋ ಮಾಡೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡೋದು, ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಈ ವಿಚಾರವಾಗಿ ನಾನು ಮಾತಾಡಬೇಕು ಅಂತಿದ್ದೀನಿ. ಯಾರೂ ಹೆಸರು ಹೇಳೋ ಅಗತ್ಯ ಇಲ್ಲ ಸ್ನೇಹಿತರೆ, ತಮಗೆಲ್ರಿಗೂ ಗೊತ್ತಿರ್ಬೋದು. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಪ್ರತಿಯೊಬ್ಬರು ನೋಡ್ತಾರೆ. ಅಲ್ಲ, ಇವರಿಗೆಲ್ಲ ಏನಾಗಿದೆ ಅಂತ, ಏನಾಗಿದೆ ಅಂತ ಇವರಿಗೆಲ್ಲ ಏನೋ ನಾವು ಏನೋ ಬಟ್ಟೆ ಬಿಚ್ಚಿಬಿಟ್ಟು ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ಬಿಟ್ಟು ತೋರಿಸ್ಬಿಟ್ರೆ ನಾವು ಸ್ಪೆಷಲ್ ಆಗಿಬಿಡ್ತೀವಿ, ಏನೋ ನಾವು ಏನೋ ಸೆಲೆಬ್ರಿಟಿಗಳಾಗ್ಬಿಡ್ತೀವಿ, ನಮಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂದುಬಿಡ್ತದೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದುಬಿಡ್ತದೆ, ನನಗೆ ಏನೋ ಒಂದು ಒಳ್ಳೆ ಲೈಫ್ ಸಿಗ್ಬಿಡ್ತದೆ ಅಂತ ಆಸೆ ಮಾಡ್ತಾರಲ್ಲ. ಹಂಗಾರೆ ಬಟ್ಟೆ ಯಾಕೆ ಹಾಕೊಬೇಕು? ಅದನ್ನ ಯೋಚನೆ ಮಾಡ್ಬೇಕಲ್ಲ ಅವರು. ಬಟ್ಟೆ ಯಾಕಪ್ಪ ಹಾಕೊಬೇಕು? ದೇವರು ಎಲ್ಲ ಕೊಟ್ಟಿದ್ದಾನೆ. ಮೊದಲು ಹಾಕ್ಕೊಳ್ಳೋಕ್ಕೆ ಬಟ್ಟೆ ಇರಲಿಲ್ಲ, ತಿನ್ನೋ ಊಟ ಇರಲಿಲ್ಲ ಮೊದಲು, ಇಂಥ ಪರಿಸ್ಥಿತಿಲಿದ್ದರು ಜನ. ಆದರೆ ಈಗ ಬಟ್ಟೆಗಳು ಹಾಕ್ಕೊಳಕ್ಕಲ್ಲ, ಸಾವಿರಾರು ಬಟ್ಟೆಗಳಿದ್ದಾವೆ, ಎಷ್ಟೋ ಬೇಕಾದಷ್ಟು ತಿಂಡಿ ತೀರ್ತಾ ಇದ್ದಾವೆ. ಆದರೆ ಎಷ್ಟೋ ಬಟ್ಟೆಗಳಿದ್ದರೂ ಕೂಡ ತಮಗೆ ಬಟ್ಟೆ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ. ತಾವು ಅಶ್ಲೀಲವಾಗಿ ಮಾಡಿ ತೋರಿಸ್ಕೊಂಡು ನಾನು ಈ ರೀತಿ ಮಾಡಿದ್ರೆ ನಾನು ಫೇಮಸ್ ಆಗ್ತೀನಿ ಅಂತೇಳ್ಬಿಟ್ಟು ಎಲ್ಲೋ ಥೈಲ್ಯಾಂಡ್ಗೆ ಹೋಗೋದಂತೆ, ಎಲ್ಲೋ ಆಸ್ಟ್ರೇಲಿಯಾಗೆ ಹೋಗೋದಂತೆ, ಎಲ್ಲನೋ ಹೋಗಲಿ ಅಂಥ ಪ್ಲೇಸ್ಗಳ್ಗೆ ಹೋಗ್ಬಿಟ್ರೆ ಈ ರೀತಿ ಮಾಡಿಬಿಡು ಅಂತ ಹೇಳ್ತಾ ಆ ಪ್ಲೇಸು, ಯಾವುದೇ ಪ್ಲೇಸು ಯಾವುದೇ ಒಂದು ಅಶ್ಲೀಲವಾಗಿ ತೋರಿಸು ಅಂತ ಹೇಳಲ್ಲ. ಆದರೆ ಇವರಿಗೆಲ್ಲ ಏನಾಗಿದೆ? ಒಬ್ಬರು ಬಿಗ್ ಬಾಸ್ ವರದಿ, ಅವ್ರ ಹೆಸರು ಹೇಳೋ ಅಗತ್ಯ ಇಲ್ಲ ಅಂತ ಮೊದಲೇ ಹೇಳಿದ್ದೀನಿ. ಅಲ್ಲ, ಚಿಕ್ಕ ಮಕ್ಕಳು ಮತ್ತು ಮುದುಕರು, ವಯಸ್ಕರು ಎಲ್ಲರೂ ನೋಡ್ತಾ ಇರ್ತಾರೆ.
ಈಗ ನಾವು ಒಂದು ಚಿಕ್ಕ ಮಕ್ಕಳು, ಓದೋ ಮಕ್ಕಳ ಕೈಗೆ ಫೋನ್ ಆಗುತ್ತೆ, ಅವ್ರು ನೋಡ್ತಾರೆ. ನಾಳಿನ ದಿನ ಈಗಾಗಲೇ ಅಷ್ಟೋ ಇಷ್ಟೋ ಸಮಾಜದಲ್ಲಿ ಒಂದು ಉತ್ತಮವಾದ ವಿಚಾರಗಳು ಎಷ್ಟೋ ಜನ ಹೇಳ್ತಾ ಇದ್ರು ಕೂಡ ಒಂದಷ್ಟು ಜನ ಕೇಳ್ತಾ ಇಲ್ಲ. ಆ ಫೋನುಗಳು, ಟಿವಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ಗಳು ತಮ್ಮ ಎಲ್ಲ ಮಕ್ಕಳ ಕೈಯಲ್ಲಿ ಸೇರಿ ಏನೇನು ಕಲಿಬಾರ್ದು ಅದನ್ನೆಲ್ಲ ಕಲಿತಾ ಇದ್ದಾರೆ. ಆದರೆ ಇವ್ರು ಮಾಡ್ತಾ ಇದ್ದಾರೇನು? ಬಟ್ಟೆಗಳು ಬಿಚ್ಚಾಕೊಂಡು ಅಶ್ಲೀಲವಾಗಿ ತೋರಿಸ್ಕೊಂಡು ಆ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಇಂಥ ದೃಶ್ಯಗಳನ್ನ ನೋಡಿ ಅವ್ರ ಮನಸ್ಸುಗಳು ಏನಾಗ್ತದೆ? ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಅವ್ರು ಏನು ಮೆಸೇಜ್ ಕೊಡ್ಬೋದು ಅಂತ ಯೋಚನೆ ಮಾಡಬೇಕಲ್ವ? ಅಲ್ಲ, ಈಗಾಗಲೇ ಏನೋ ಒಂದು ರೇಪುಗಳು ನಡೀತಾ ಇದ್ದಾವೆ, ಮರ್ಡರ್ಗಳು ನಡೀತಾ ಇದ್ದಾವೆ, ನಮ್ಮ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ ಅಂತ ಎಲ್ಲರೂ ಬಡ್ಕೋತಾ ಇದ್ದಾರೆ. ಕೆಲವೊಂದು ಸಮಯದಲ್ಲಿ ಏನೇ ಒಂದು ರೇಪು ಮರ್ಡರಾಗಲಿ ಒಂದೊಂದು ಒಬ್ಬೊಬ್ರು ತಲೆ ಕೆಡ್ಸ್ಕೊಳಲ್ಲ, ನಮ್ದೆಲ್ಲ ಬಿಡು ಅಂತ ಹೇಳ್ಬಿಡ್ತಾರೆ. ಆದರೆ ಒಬ್ಬರು ಈ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರಲ್ವಾ? ನಮ್ಮ ದೇಶದಲ್ಲಿ ಹೆಣ್ಣನ್ನು ಭೂಮಾತೆಗೆ ಹೋಲಿಸಿದ್ದಾರೆ. ಭೂಮಾತೆ ಕ್ಷಮೆಯ ಧರಿತ್ರಿ. ಇಡೀ ಜಗತ್ತನ್ನೇ, ಇಡೀ ಜನ, ಸಾವಿರಾರು ಎಷ್ಟು ಕೋಟ್ಯಾಂತರ ಜೀವಿಗಳನ್ನ ಹೊತ್ತು ತಿರುಗ್ತಾ ಇರೋ ಭೂಮಾತೆ ಅಂತ ಭೂಮಾತೆಗೆ ಹೋಲಿಸಿದ್ದಾರೆ, ಲಕ್ಷ್ಮಿಗೆ ಹೋಲಿಸಿದ್ದಾರೆ, ವಿದ್ಯಾದೇವತೆ ಸರಸ್ವತಿಗೆ ಹೋಲಿಸಿದ್ದಾರೆ, ಕಾಳಿಗೆ ಹೋಲಿಸಿದ್ದಾರೆ. ಇಂತಹ ವಿಶೇಷವಾದ ಒಂದು ಶಕ್ತಿ ಕೊಟ್ಟಿರೋ ಒಂದು ಹೆಣ್ಣಿಗೆ ಇಷ್ಟೊಂದು ಅಶ್ಲೀಲವಾಗಿ ತೋರಿಸ್ಕೊಂಡು ಮಾನ ಮರ್ಯಾದೆ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಏನು? ನೀವೇನೋ ಇವರೇನೋ ಒಬ್ಬರೇನೋ ಬಟ್ಟೆ ಬಿಚ್ಚಿ ಹಾಕೊಂಡು ಅಶ್ಲೀಲವಾಗಿ ತೋರಿಸ್ಬಿಡ್ತಾರೆ. ಆದರೆ ಇವರಿಂದ ಒಬ್ಬರಿಂದ ಒಬ್ಬರೇನೋ ಜೀವನ ಮಾಡ್ಕೊಬೋದು, ಅವರೇನೋ ಬದುಕೊಂಬೋದು, ಲಕ್ಷಾಂತರ ರೂಪಾಯಿ ದುಡ್ಡು ಸಿಗ್ತದೆ, ಫಾಲೋವರ್ಗಳಾಗ್ತಾರೆ. ಫಾಲೋವರ್ಗಳು ಯಾವ ರೀತಿ ಆಗ್ತಾರೆ ಅಂದರೆ ಅಂಧಾಭಿಮಾನಿಗಳು, ಕಾಮಾಭಿಮಾನಿಗಳು ಆಗ್ಬಿಡ್ತಾರೆ. ಆದರೆ ಇವ್ರಿಗೆ ಕೇವಲ ನನಗೆ ಫಾಲೋವರ್ಗಳಾಗಿದ್ದಾರೆ ಅಂತ ಮಾತ್ರ ಗೊತ್ತು. ಅವ್ರ ಫಾಲೋವರ್ಗಳು ಈ ರೀತಿ ಮಾಡೋದ್ರಿಂದ ಯಾವ ರೀತಿ ಫಾಲೋವರ್ ಆಗ್ತಾರೆ ಅಂತ ಅವ್ರಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಇವರು ಒಬ್ಬರು ಜೀವನ ಸುಧಾರಿಸ್ಕೊಳೋಕ್ಕೋಸ್ಕರ, ಇವ್ರದ್ದು ಯಾವುದೋ ಒಂದು ಸೆಲೆಬ್ರಿಟಿಗೆ ಆಗೋದಕ್ಕೋಸ್ಕರ, ಇವ್ರದ್ದು ಯಾವುದೋ ಒಂದು ಜೀವನ ಒಂದು ಒಳ್ಳೆ ಗೋಲ್ಡನ್ ಲೈಫ್ ಲೀಡ್ ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರ ಸಾವಿರಾರು ಜನಗಳ ಭವಿಷ್ಯನ ಹಾಳು ಮಾಡ್ತಾ ಇದ್ದಾರಲ್ಲ, ಏನು ಹೇಳ್ಬೇಕು ಇವ್ರಿಗೆ? ಇಂಥವರೆಲ್ಲ ಸೆಲೆಬ್ರಿಟಿಗಳು, ಇಂಥವರೆಲ್ಲ ಸೆಲೆಬ್ರಿಟಿಗಳು ಕೇವಲ ಒಬ್ರಿಗೋಸ್ಕರ ಸಮಾಜ ಹಾಳಾಗ್ಬೇಕೇನ್ರಿ? ಕೇವಲ ದಯವಿಟ್ಟು ದಯವಿಟ್ಟು ಇಂಥ ವಿಚಾರಗಳು, ಇಂಥ ವಿಡಿಯೋಗಳು ಯಾವುದೇ ಕಾರಣಕ್ಕೂ ಲೀಕ್ ಮಾಡಬೇಡಿ. ಯಾವುದೋ ನೀವು ಪರ್ಸ್ನಲಾಗಿ ನಿಮ್ಗೆ ಏನೇ, ನಿಮ್ಮದು ಏನೇ ಒಂದು ಪ್ರಾಬ್ಲಮ್ ಇರಲಿ, ನಿಮ್ದು ಏನೋ ಒಂದು ಅಶ್ಲೀಲವಾದ ನೀವೇನೇ ಆಗಿರ್ಬೋದು, ನಾಲ್ಕು ಗೋಡೆ ಮಧ್ಯೆ ಮಾಡ್ಕೊಳ್ಳಿ, ಅದು ನಿಮಗೆ ಸಂಬಂಧಪಟ್ಟಿದ್ದು. ಆದರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನಿಮ್ಮ ಒಂದು ಮೊಬೈಲನ್ನು ನೋಡಿ, ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ನಿಮ್ಮನ್ನು ಫಾಲೋ ಮಾಡ್ತಾರಲ್ರಿ, ಅವ್ರಿಗೆ ಇದೇನ ಸಂದೇಶ ಕೊಡೋದು ನೀವು?
ಹೆಣ್ಣು ದೇವತೆ ಸಮಾನ ಅಂತಾರೆ, ಆದರೆ ನೀವು ಮಾಡ್ತಾ ಇರೋದೇನು? ಕೇವಲ ಒಬ್ಬ ಗಂಡು, ಕೆಲವು ಎಲ್ಲರಿಗೂ ಸಂಬಂಧಪಟ್ಟಿದ್ದಲ್ಲ. ನಾವು ಒಂದು ಹೆಣ್ಣಿನ ಬಳಿ ಮಾತಾಡಬೇಕಾದ್ರೆ ಒಂದು ಅಶ್ಲೀಲ ಪದ ಮಾತಾಡೋದಕ್ಕೂ ಇಷ್ಟಪಡೋದಿಲ್ಲ. ನಾವು ಬಟ್ಟೆ ಏನಾದರೂ ಅಲ್ಪ ಸ್ವಲ್ಪ ಏನಾದರೂ ಇದ್ದಿದ್ರೆ ನಾವು ನಮಗೆ ನಾಚಿಕೆ ಆಗುತ್ತೆ. ಆದರೆ ಒಬ್ಬ ಹೆಣ್ಣಾಗಿ ಒಂದು ಒಳ್ಳೆ ಗೌರವಾನ್ವಿತ ಒಂದು ಮರ್ಯಾದೆ ತಗೊಂಡಿರೋ ಒಂದು ಆ ಪಾತ್ರ, ಏನೋ ಹೆಣ್ಣಿನ ಪಾತ್ರ ತಗೊಂಡು ನೀವು ಇಷ್ಟೊಂದು ಅಶ್ಲೀಲವಾಗಿ ತೋರಿಸಿ ಸಮಾಜನ ಹಾಳು ಮಾಡ್ತಾ ಇದ್ರಲ್ಲ, ನಿಮ್ಮನ್ನು ನೋಡಿ ನಾಳೆ ದಿನ ಗಂಡು ಮಕ್ಕಳು ಏನಾಗ್ತಾರೆ, ಅವ್ರ ಸಂಸಾರಗಳೇನಾಗುತ್ತೆ, ಅವ್ರ ಭವಿಷ್ಯಗಳೇನಾಗುತ್ತೆ? ಅವ್ರಿಗೆ ಇನ್ನೊಬ್ಬರಿಗೆ ಅತ್ಯಾಚಾರ ಮಾಡಿ ಮರ್ಡ್ರ್ ಮಾಡಿ ಅಂತ ಸಮಾಜಕ್ಕೆ ಮೆಸೇಜ್ ಕೊಡ್ತಾ ಇದ್ದೀರಾ? ಮೊದಲು ಯಾವುದೋ ಒಂದು ಸಣ್ಣ ಇನ್ಸಿಡೆಂಟ್ಸ್ ಆಗಲಿ ಒಂದು ಕೇಸ್ ಆಗೋದು, ಅದಕ್ಕೆ ಒಂದು ಶಿಕ್ಷೆ ಇರೋದು. ಆದರೆ ಈಗ ಹೇಳೋಕ್ಕಾಗ್ತಾ ಇಲ್ಲ. ಸಾಮಾನ್ಯವಾಗಿ ಕೆಲವರು ಹೇಳ್ತಾರೆ ಅದೆಲ್ಲ ಸಾಮಾನ್ಯ ಬಿಡಯ್ಯ ಅಂತಾರೆ. ಅರೆ, ನೀವು ಮಾಡೋ ಒಂದು ಕೆಟ್ಟ ಕೆಲಸಕ್ಕೆ ಯಾರೋ ಒಂದು ಕಾಲೇಜ್ಗೆ ಹೋಗಂಗಿಲ್ಲ ಹೆಣ್ಮಕ್ಳು, ಕೆಲವರು ಕೆಲಸಗಳಿಗೆ ಹೋಗಂಗಿಲ್ಲ. ಅವರು ಕೆಲಸಗಳಿಗೆ ಹೋಗ್ತಾರೆ, ಕಾಲೇಜ್ಗಳಿಗೆ ಹೋಗ್ತಾರೆ. ತಮ್ಮ ತಂದೆ ತಾಯಿಗಳು 15 ವರ್ಷ 20 ವರ್ಷ ಕಷ್ಟಪಟ್ಟು ದುಡ್ದು ನಮ್ಮ ಹೆಣ್ಣು ಮಗಳು ಹಿಂಗಾಗಲಿ, ಲಾಯರ್ ಆಗಲಿ, ಇಂಜಿನಿಯರ್ ಆಗಲಿ, ಏನೋ ಈ DC ಆಗಲಿ, ಏನೋ ಒಂದು ಕನಸನ್ನು ಹೊತ್ತಿ ಅವರು ಓದಿಸಿರ್ತಾರೆ. ಆದರೆ ಆ ಕಾಲೇಜ್ಗೆ ಹೋದ ಹೆಣ್ಣು ಮಗು ನಮ್ಮ ಮನೆಗೆ ಬರುತ್ತೋ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ. ಎಷ್ಟೋ ಒಂದು ತಂದೆ ತಾಯಿಗಳಿಗೆ ಭಯ ಆಗಿರುತ್ತೆ, ನಮ್ಮ ಹೆಣ್ಣು ಮಗು ಕಾಲೇಜ್ ಕಳಿಸ್ತಾ ಇದ್ದೀವಿ ಇಷ್ಟೊಂದು ಕಷ್ಟಪಟ್ಟು, ನಮ್ಮ ಹೆಣ್ಮಗು ಮನೆಗೆ ಬರುತ್ತೋ ಇಲ್ವೋ ಅನ್ನೋದು ಭಯ ಬಂದ್ಬಿಟ್ಟಿದೆ ಈಗ. ಅಷ್ಟೊಂದು ಕುಲಗೆಟ್ಟೋಗ್ಬಿಟ್ಟಿದ್ದಾರೆ ಕೆಲವು. ಯಾರೋ ನಿಮ್ಮಂಥವ್ರು ಒಬ್ಬರು ಮಾಡೋದಕ್ಕೋಸ್ಕರ ನಮ್ಮ ಅಮಾಯಕ ಹೆಣ್ಣು ಮಕ್ಕಳು ಕಾಲೇಜ್ಗಳಿಗೆ ಹೋಗೋರು ಆಗಲಿ ಬರ್ಬೋದು, ಏನೋ ಒಂದು ಕಷ್ಟಗಳ ಒಂದು ಪರಿಹಾರ ಮಾಡೋದಕ್ಕೋಸ್ಕರ ಏನೋ ಒಂದು ಕೆಲಸಗಳಿಗೆ ಹೋಗೋದು ಆಗಿರ್ಬೋದು, ಅವ್ರ ಮೇಲೆ ಪರಿಣಾಮ ಬೀರುತ್ತಲ್ರಿ. ಇದೇನೇ ನೀವು ಕೊಡ್ತಾರೆ ಸಮಾಜಕ್ಕೆ? ಏನು ಯಾವುದೋ ಒಂದು ರಿಯಾಲಿಟಿ ಶೋಗೆ ಹೋಗ್ಬಿಟ್ಟು ನೀವು ಫೇಮಸ್ ಆಗಿಬಿಟ್ರೆ ಅಂದರೆ ಇದೆಲ್ಲ ಮಾಡಬೇಕು ಅಂತ ಹೇಳುತ್ತೆ ಸಮಾಜ? ಕೆಟ್ಟ ಕೆಟ್ಟದ ನಡ್ಕೊಳೋದೇ ಒಂದು ಸೆಲೆಬ್ರಿಟಿನಾ? ಸೆಲೆಬ್ರಿಟಿ ಅಂದರೆ ಜನಗಳಿಗೆ ಒಳ್ಳೆ ಸಂದೇಶ ಕೊಡಬೇಕು, ಜನಗಳಿಗೆ ಏನು ನಾವು ನಮ್ಮ ಧರ್ಮನ ಉಳಿಸ್ಕೊಳ್ಳಿ, ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳಿ, ನಮ್ಮ ಪರಂಪರೆನ ಉಳಿಸ್ಕೊಳ್ಳಿ, ನಮ್ಮ ದೇಶದ ಒಂದು ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಆಗ್ಲಿಲ್ವಾ? ಏನೂ ಆಗ್ಲಿಲ್ವಾ? ಸುಮ್ಮನೆ ಇರಿ. ಇಂಥ ಕೆಟ್ಟ ಸಂದೇಶಗಳು ಏನಕ್ಕೆ ಕೊಡಬೇಕು? ಇಂಥ ಅಶ್ಲೀಲವಾದ ಮೆಸೇಜ್ಗಳು ತಾವು ಕೆಲವರಿಗೆ ನೋಡಪ್ಪ ಈ ಕೆಲಸ ಮಾಡು ಅಂತ ಹೇಳ್ಬೇಕಾಗೇ ಇಲ್ಲ, ತಾವು ನಡ್ಕೊಳೋ ರೀತಿನೇ ಗೊತ್ತಾಗುತ್ತೆ. ಜನಗಳು ನಮ್ಮನ್ನು ಯಾವ ರೀತಿ ಫಾಲೋ ಮಾಡ್ತಾರೆ, ನಮ್ಮನ್ನು ನೋಡಿ ಯಾವ ರೀತಿ ಬದಲಾಗ್ತಾರೆ ಅಂತ.
ಸ್ನೇಹಿತರೆ, ಇದು ನಾನು ಒಂದು ಇನ್ನೂ ಸ್ವಲ್ಪ ಹೆಚ್ಚಾಗಿ ಮಾತಾಡಬೇಕಾಯ್ತು, ಇರಲಿ. ಒಂದು ಕೆಲವೊಂದು ಹೆಣ್ಣು ಮಕ್ಕಳು, ನಾವು ಏನು ಆಗಿದ್ದೀವಿ, ನಾವು ಯಾವ ದೇಶದಲ್ಲಿದ್ದೀರಿ, ನಾವು ಯಾವುದೋ ಒಂದು ಮರ್ಯಾದೆಯಲ್ಲಿ ಇದ್ದರೆ, ಇಂಥ ನಾವು ಮರ್ಯಾದೆ, ನಾವು ನಮ್ಮ ಜೀವನ ನಾವು ಲೀಡ್ ಮಾಡ್ಕೊಳೋದಕ್ಕೋಸ್ಕರ, ನಾವು ಒಂದು ಸೆಲೆಬ್ರಿಟಿಗೆ ಆಗೋದಕ್ಕೋಸ್ಕರ ನಾವು ಯಾವ ರೀತಿ ಸಮಾಜನ ಹಾಳುಗೆಡುತ್ತಾ ಇದ್ದೀವಿ ಅನ್ನೋ ಒಂದು ಏನು ಜ್ಞಾನ ಪರಿಜ್ಞಾನನೂ ಕೂಡ ಇಲ್ಲದೆ ನಡ್ಕೊತಾ ಇದ್ರಲ್ಲ ಅಶ್ಲೀಲವಾಗಿ, ಅಂಥ ಒಬ್ಬ ಹೆಣ್ಣು ಮಕ್ಕಳಿಗೆ, ಅಂಥ ಒಂದು ಹೆಣ್ಣು ಮಕ್ಕಳಿಗೆ ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಅಂಥವ್ರಿಗೆ ಈ ವಿಡಿಯೋ ನೋಡಿ ಸ್ವಲ್ಪ ಬುದ್ಧಿ ಬರಲಿ, ಸ್ವಲ್ಪ ಯೋಚನೆ ಮಾಡಿ, ತಾವು ಯಾವ ರೀತಿ ನಡ್ಕೊಬೇಕು ಅನ್ನೋದನ್ನು ಸ್ವಲ್ಪ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಒಂದು ಈ ಒಂದು ಸಣ್ಣ ವಿಚಾರನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ತಮಗೆ ನನ್ನ Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.